ಅವರು ಮಾತ್ರ ಮೊಬೈಲ್ ಕ್ಯಾರಿ ಮಾಡ್ಬೋದು, restricted to media section. But ಇಲ್ಲಿ ಕ್ರಾಸ್ ಆಗುವಾಗ ಇನ್ನೊಂದು ಇರುತ್ತೆ, E T P B S ಒಂದು ಇರುತ್ತೆ ಅಷ್ಟೇ. ನಾವು ಹೋದ್ರು ನಾವು ಇಲ್ಲೇ ಇರ್ತೀವಿ, ನಾವು ಮೇಲೆ ಅದೇನು ಮೊಬೈಲ್ ತೊಗೊಂಡು ಹೋಗೋಂಗಿಲ್ಲ. ಸೊ ಸ್ಟ್ರಿಕ್ಟ್ ಆಗಿ ಪೊಲೀಸ್
ಈ ಸುದ್ದಿಯ ಪ್ರಾಯೋಜಕರು Akshay Digital. T V, fridge, washing machine, cooler, A C ಸಿಗುತ್ತವೆ. Rural Police Station Road, Yadgir.
ಈ ಗೇಟ್ ಎಂಟ್ರಿ ಒಳಗೆ ಮಾತ್ರ ಯಾರು ಮೊಬೈಲ್ ಕ್ಯಾರಿ ಮಾಡಲ್ಲ. ಮಾಡ್ತಾರೆ.
ಅಲ್ಲ, ಮೊಬೈಲ್ ಒಳಗೆ ಬಿಡಲ್ಲ ಅಲ್ಲಿ. ಟೋಟಲಿ ಮೊಬೈಲ್ ಯಾರು ಒಳಗೆ ಹೋಗಲ್ಲ. ನೀವು ಯಾರು ಅವ್ರಿಗೆ ಅಷ್ಟೇ
ಮೀಡಿಯಾ ಬರ್ತಾರಲ್ಲ, ಮೀಡಿಯಾ ಸೊ ಅಲ್ಲಿ ನಾವು ಮೀಡಿಯಾ ಯಾರನ್ನು ಲಿಸ್ಟ್ ಕೊಟ್ಟಿದ್ರೆ
ಮೇನ್ ಗೇಟಿಂದ ಯಾರು ಪಾಸ್ ಇದೆ ಅವ್ರಿಗೆ ಅಷ್ಟೇ ತಮ್ಮ ಪಾಸ್.
ವಾಟ್ಸಪ್ ಒಳಗಡೆ ಬರಬೇಕಾದ್ರೆ ಪಾಸ್ ಇದ್ದವರೇ ಬರ್ತಾರೆ. ಐದರ್ ನಮ್ಮ ಸ್ಟಾಫ್ ಆಗಿರ್ಬೋದು.
ಮೀಡಿಯಾ ಮೇಡಮ್ ಹೇಳೋದು ಸೆಲೆಕ್ಟೆಡ್.
ಅವ್ರಿಗೂ ಪಾಸ್
ಪಾಸ್ ಇದೆ. ಆ ಪಾಸ್ ಕೆಲವು ಸತಿ ಲೋಕಲ್ ಮೀಡಿಯಾಗಿಲ್ಲ, ಬೇರೆ ಬೇರೆ ತಾಲೂಕಾ ಲೋಕಲ್ ಮೀಡಿಯಾಸ್ ಅವ್ರು ಬರ್ತಾರೆ, ನಾವು ಬರ್ತೀವಿ ಅಂತ.
Those who carry pass ಅಲ್ಲ.
ನೋ, ಇ ಸಿ I authorise ಮಾಡಿ ನಾವು ಆಲ್ರೆಡಿ ಅವರಿಗೆ ಸೈನ್ ಮಾಡಿ ಪಾಸ್ ಕೊಟ್ಟಿದ್ದೀವಿ. ಅಂಥವ್ರು ಪಾಸ್ ತೋರಿಸ್ಕೊಂಡೇ ಬರಬೇಕು ಅವರು.
ಅವ್ರದ್ದೊಂದು ಲಿಸ್ಟ್ ಕೊಡ್ತೀನಿ ನಿಮಗೆ, ಸರಿನಾ? ಅಂದರೆ ಯಾರು ವೆರಿಫೈ ಮಾಡುತ್ತೆ ಅವ್ರಿಗಷ್ಟೇ ಇದು ಮಾಡಿ ಫೋನ್.
ಯಾಕೆ ಲಾಕ್ ಮಾಡಿದ್ದೀರಾ? ಯಾಕೆ ಲಾಕ್ ಮಾಡಿದ್ದೀರಾ?
ಅದು ಮಟೀರಿಯಲ್ ಇಟ್ಟಾರ ಮೇಡಮ್ ಅವರು.
ಮಹೇಶ್ ಟೀಮ್ ಮೇಡಮ್, ಅವ್ರ ತಲೆ ಭಾಳ ಓಡಿಸ್ತಾರೆ. ಸೂಪರ್
ನಾಳೆ ನಾಳೆ ಅನಾವಶ್ಯಕ ತಲೆ ಓಡಿಸಿದ್ರೆ ಸರಿ.
ಸೂಪರ್ ಮೈಂಡ್ಸ್ ನೀವೆಲ್ಲ.
ಆ ಕರ್ಸಿ ಅಪ್ಪ ಅದಕ್ಕೆ. ಇಲ್ಲಿ ನಾವು ನಾಳೆ ಏನಾಗ್ತದೆ, ಮಳೆ ಹಾಕ್ತೀವಿ.
ಏನು ಮಾಡ್ತಾರೆ? For only general purpose madam. ಈ ರೀತಿ ಮಳೆ ಬಂತಂದ್ರೆ ನಾಳೆ ಅವರು ಪಾಲಿಸಿ ಅಂದ್ರೆ ಪಾಲಿಸಿ ಒಂದು ಗ್ಯಾಂಗ್ವೇ ಮಾಡಿಸ್ತೀವಿ. ಅದೇ ಗ್ಯಾಂಗ್ವೇ, ಮೀಡಿಯಾದವ್ರಿಗೆ ಒಂದು ಗ್ಯಾಂಗ್ವೇ ಮಾಡಿಸ್ತೀವಿ.
ಆ ಥರ.
ರೋಡ್ ತನಕ ಬಿಟ್ಟಿದ್ದಾರೆ ಮೇಡಮ್, ಇನ್ನು ಒಳಗಡೆ ರಕ್ಷೆ ಆಗ್ತಿದೆ.
ಈಗ ಎಂಟ್ರಿ ಆಗಿದೆ ಮೇಡಮ್, ಒಳಗಡೆ ಯಾರು ಬರಲ್ಲ.
ಯಾರ್ದು?
ಮಾಡ್ಯಾರೆಲ್ಲ ಬಂದಾರೆಲ್ಲ ಹೋಗ್ಯಾರೆಲ್ಲ.
ಓಟ್ ಹಾಕಿಲ್ಲ.
ಸೈಡಾಗ್ರಿ.
ಮೇಡಮ್, ಒಂದು ಬೈಟ್. ಸಿದ್ಧತೆ ಸಿದ್ಧತೆ ಮೇಡಮ್.
ನಿನ್ನೆ ಮಾಡ್ತೀವಿ ಪ್ರೆಸ್ ನೋಟೇ ಮಾಡಿದ್ದೀವಿ, ಕೇಳಿ.
This video sponsored by Polycon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgir.